ಜಾಸ್ತಿ ಎದ್ರೆ ನಿಮ್ ಕಡೆಯವರೇ
ಅವ್ರಿಗೂ ಹೇಳ್ತೀನಿ, ನಿಮ್ಗೂ ಹೇಳ್ತೀನಿ,
ಹಂಗೇಳಿ. ನಿಮ್ ಕಡೆಯವರೇ ಮಧ್ಯದಲ್ಲಿ ಎದ್ದಿದ್ದು, ನಿಮ್ ಕಡೆಯವರೇ ಮಧ್ಯದಲ್ಲಿ ಎದ್ದು ಎದ್ದು ನಿಂತ್ಕೊಂಡಿದ್ದು.
ಇದು ಎಲ್ರಿಗೂ ಅಪ್ಲೈ ಆಗ ಅಂತದ್ದು. I am not. ಏಯ್ ಕೇಳ್ರಿ, ಅವ್ರಿಗೂ ಹೇಳ್ತೀನಿ, ನಿಮ್ಗೂ ಹೇಳ್ತೀನಿ.
ಮೊದಲಿಗೆ ಅವ್ರಿಗೆ ಹೇಳ್ರಿ, ಫಸ್ಟ್ ಅವ್ರಿಗೆ ಹೇಳ್ರಿ.
ಯಾರೇ ಆಗ್ಲಿ, ಬಹಳ ಅತ್ಯಂತ ಅವಶ್ಯಕವಾದಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಹೇಳುವಿ ಮಾಡೋದು. ಅದಕ್ಕೆ ನಾವು ನಿಯಮಾವಳಿಗಳಲ್ಲಿ ಅನೇಕ ವಿಚಾರಗಳಿಗೆ ಯಾವ್ಯಾವ ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತೆಲ್ಲ ಇಟ್ಕೊಂಡಿದ್ದೀವಿ. ನಾವೇ ತೀರ್ಮಾನ ಮಾಡಿರೋದು ಅಲ್ವಾ? ಸೊ ಅದರಿಂದ ನಾನು ಇವ್ರಿಗೆ ಪಾಠ ಹೇಳಕ್ ಹೋಗಲ್ಲ. ನೀವು ಅನೇಕ ಸಾರಿ ಹೇಳ್ತೀರಿ, ಪಾಪ ನೀತಿ ಪಾಠ ಹೇಳ್ತೀರಿ, ಅವ್ರು ಕೇಳದೇವ್ರು ಏನ್ ಮಾಡಕ್ಕಾಗತ್ತೆ? ಓಕೆ, ಮನೆ ಅಧ್ಯಕ್ಷರೇ, ಈ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇಲ್ಲಿ 26/5/2024 ಒಬ್ಬ ಚಂದ್ರಶೇಖರ್ ಅಂತಕ್ಕಂಥವನು ಆತ್ಮಹತ್ಯೆ ಮಾಡ್ಕೊತಾನೆ. ಅವರು account superintendent of the Valmiki ಅಭಿವೃದ್ಧಿ ನಿಗಮ, ಅಕೌಂಟ್ ಸೂಪರಿಂಟೆಂಡೆಂಟ್ ಆಫ್ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅವರು ಆತ್ಮಹತ್ಯೆ ಮಾಡ್ಕೋತಾರೆ. ಅವರು ತಮಿಳುನಾಡಿನ ಬೋವಿ ಜನಾಂಗದವರು, ತಮಿಳುನಾಡಿನ ಬೋವಿ ಜನಾಂಗದವರು. ಯಾಕಂತಂದ್ರೆ ಅಶೋಕ್ ಅವರು ಮತ್ತೆ ಬೇರೆ ನಮ್ಮ ಸ್ನೇಹಿತರುಗಳೆಲ್ಲ ದಲಿತ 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 ಅಂತೇಳಿ ಬಹಳ ಸಾರಿ 1,000 ಸಾರಿ ಮಾತಾಡಿರ್ಬೋದು ಅದನ್ನ, 1,000 ಸಾರಿ ಮಾತಾಡಿರ್ಬೋದು ಅದನ್ನ. ಆಮೇಲೆ ಅವರು ಕಾಲವಾಗ್ಬಿಟ್ಟಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅದು ಪರಿಶಿಷ್ಟ ಪಂಗಡದವರಿಗೆ ಸೇರಿದಂಥದ್ದು, ಅವರ ಅಭಿವೃದ್ಧಿಗೆ ಸೀಮಿತವಾಗಿರ್ತಕ್ಕಂಥದ್ದು, ಪರಿಶಿಷ್ಟ ಪಂಗಡ ಅವರ ಅಭಿವೃದ್ಧಿಗೆ ಸಂಬಂಧಪಟ್ಟದ್ದು.